Baba Saheb Ambedkar ಅವರು ನಿಪ್ಪಾಣಿಗೆ ಬಂದ ಈಗ 100 ವರ್ಷದ ಸಂಭ್ರಮವನ್ನು ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ನಾವು ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದವರು ಸಾವರ್ಕರ್. ಅವರು ಯಾವತ್ತು ಸಾಕ್ಷೀಕರಿಸ್ತಾರೋ ಆವತ್ತು ನನ್ನ ವಿರೋಧ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಸಾವರ್ಕರ್ ನನ್ನನ್ನು ಸೋಲಿಸಿದರು ಅಂತ ಪತ್ರ ಬರೆದಿದ್ದಾರೆ ಅಂತೇಳಿ ಪ್ರಿಯಾಂಕ್ ಖರ್ಗೆ ಹೇಳಿದರೆ ಯಾರೂ ಒಪ್ಪೋದಿಲ್ಲ. ಯಾಕಂದರೆ ಸಿದ್ದರಾಮಯ್ಯ ಆ ರೀತಿ ನಡ್ಕೊಳ್ಳಲ್ಲ, ಸುಳ್ಳು ಹೇಳಲ್ಲ ಅಂತ. ಆದರೆ ಇವತ್ತು ಸಿದ್ದರಾಮಯ್ಯನವರು ಯಾಕೆ ಈ ರೀತಿ ಸುಳ್ಳು ಹೇಳಿದ್ದಾರೆ?
ಚುನಾವಣೆಯಲ್ಲಿ ಬಿಆರ್ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು ಸಾವರ್ಕರ್ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. CM Siddaramaiah ಇದನ್ನ ಸಾಬೀತು ಮಾಡಿದ್ರೆ ನನ್ನ ವಿಪಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ. ಅವರು ಸಾಬೀತು ಮಾಡಲಿಕ್ಕೆ ಆಗದೇ ಇದ್ರೆ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ರಾಜಕೀಯ ಸನ್ಯಾಸತ್ವವನ್ನು ತೆಗೆದುಕೊಳ್ಬೇಕು. ಹೀಗಂತ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಸವಾಲನ್ನ ಹಾಕಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾಧ್ಯಮಗಳ ಜೊತೆಗೆ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ಪ್ರಿಯಾಂಕ ಖರ್ಗೆ ಅವರನ್ನ ಆಧರಿಸಿ ಅವರನ್ನ ಗುರುಗಳು ಅಂತ ಸ್ವೀಕಾರ ಮಾಡ್ತಾರೆ ಸಿಎಂ. ನಿಮ್ಮ ಸ್ಥಾನ ಎಂತಹದ್ದು? ಜನ ನಿಮಗೆ ಎಷ್ಟು ಗೌರವವನ್ನು ಕೊಡ್ತಾರೆ? ಯಾಕೆ ಸುಳ್ಳು ಹೇಳ್ತಾರೆ? ಸಿದ್ದರಾಮಯ್ಯ ಅವರು ನಿನ್ನೆ ನಡೆದಂತಹ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಮೂರ್ತಿಯನ್ನ ಹಿಡಿದುಕೊಳ್ಳದೆ ಕೆಳಗೆ ಕೆಡವಿದ್ದಾರೆ. ಇಷ್ಟು ಅಂಬೇಡ್ಕರ್ ಬಗ್ಗೆ ಸಿಎಂಗೆ ಶ್ರದ್ಧೆ ಇಲ್ಲ. ಅಂಬೇಡ್ಕರ್ ದೊಡ್ಡ ದೊಡ್ಡ ಮೂರ್ತಿ ಮಾಡಿದ್ದು, ಗೌರವವನ್ನು ನೀಡಿದ್ದು ಬಿಜೆಪಿ. ಕಾಂಗ್ರೆಸ್ ಸುಳ್ಳು ಹೇಳುವ ಫ್ಯಾಕ್ಟರಿ ಓಪನ್ ಮಾಡಿದೆ. ಅಂಬೇಡ್ಕರ್ ಪ್ರಶಸ್ತಿ ವಿಚಾರದಲ್ಲಿ ಗೊಂದಲ ಸೃಷ್ಟಿ ಮಾಡಿದೆ. ದಲಿತರಲ್ಲೇ ರೈಟು ಲೆಫ್ಟು ಅಂತ ಕಾಂಗ್ರೆಸ್ ಗೊಂದಲವನ್ನ ಸೃಷ್ಟಿ ಮಾಡಿದೆ ಅಂತ ಹೇಳಿದ್ರು. ಇನ್ನು ರಾಜ್ಯದಲ್ಲಿ ಜನಾಕ್ರೋಶ ಆರಂಭವಾಗಿ ಅಭಿವೃದ್ಧಿ ಶೂನ್ಯವಾಗಿದೆ. 5 ವರ್ಷ ಆಡಳಿತ ಮುಗಿಸಿದ್ರೆ ಸಾಕು ಎನ್ನುವ ಸ್ಥಿತಿಗೆ ಸರ್ಕಾರ ಬಂದು ತಲುಪಿದೆ. ಇಡೀ ರಾಜ್ಯದಲ್ಲಿಯೇ ಗೊಂದಲದಲ್ಲಿದೆ. ನಮ್ಮ ಪಕ್ಷ ಜನಾಕ್ರೋಶ ಯಾತ್ರೆಯನ್ನು ಕೈಗೊಂಡಿದೆ. ನಾಳೆ ಬೆಳಗಾವಿಯಿಂದ ಎರಡನೇ ಸುತ್ತಿನ ಯಾತ್ರೆ ಆರಂಭವಾಗ್ತಾ ಇದೆ. ಕಾಂಗ್ರೆಸ್ ದೊಡ್ಡ ಗೊಂದಲದ ಗೂಡಾಗಿದೆ. ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಗೌರವ ಬದಲು ಅಪಮಾನ ಕಾರ್ಯವನ್ನ ಮಾಡ್ತಾ ಇದೆ. ಬೆಳಗಾವಿ ಗಾಂಧೀಜಿ ಬಂದು 100 ವರ್ಷವಾದ ಹಿನ್ನೆಲೆ ದೊಡ್ಡ ಕಾರ್ಯಕ್ರಮವನ್ನ ಮಾಡಿತ್ತು. ಆದರೆ ಅಂಬೇಡ್ಕರ್ ಬಂದು 100 ವರ್ಷವಾಗಿದೆ, ಯಾಕೆ ಕಾರ್ಯಕ್ರಮವನ್ನ ಮಾಡಿಲ್ಲ? ಈ ಕಾರ್ಯಕ್ರಮವನ್ನ ಬಿಜೆಪಿ ಮಾಡ್ತಾ ಇದೆ ಅಂತ ಅಂದ್ರು. ಇನ್ನು ಮುಸ್ಲಿಂ ಸಮುದಾಯದಲ್ಲಿ ಅನೇಕ ಜಾತಿಗಳಿವೆ. ಅದನ್ನ ಎಲ್ಲರನ್ನೂ ಕೂಡ ಒಂದು ಮಾಡಿ ಮುಸ್ಲಿಮರನ್ನ ಅತಿ ಹೆಚ್ಚು ಅಂತ ಬಿಂಬಿಸಿದ್ದೀರಿ. ಇಷ್ಟು ದಿನ ಯಾರು ಅಲ್ಪಸಂಖ್ಯಾತರು ಇದ್ರೂ ಈಗ ಅವರು ಬಹುಸಂಖ್ಯಾತರು ಆಗಿದ್ದಾರೆ. ಹಾಗಿದ್ರೆ ಅವರಿಗೆ ಅಲ್ಪಸಂಖ್ಯಾತ ಸೌಲಭ್ಯ ಯಾಕೆ? ಕಾಂಗ್ರೆಸ್ ಮಾಡ್ತಾ ಇರೋದು ಮುಸ್ಲಿಮರಿಗೆ ಯಾವುದು ಉಪಯೋಗಕ್ಕೆ ಬರುವುದಿಲ್ಲ. ಮುಸ್ಲಿಮರನ್ನ ಅತಿ ಹೆಚ್ಚು ಅಂತ ತೋರಿಸಿ ಅವರಿಗೆ ಇತರರ ಕೆಂಗಣ್ಣಿಗೆ ಗುರಿ ಮಾಡಿದ್ದೀರಿ. ಇದು ಅಲ್ಪಾಯುಷಿ ಸರ್ಕಾರ. ಈ ಸರ್ಕಾರ ಯಾವತ್ತಾದರೂ ಹೋಗಬಹುದು ಅಂತ ಹೇಳಿ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದಂತಹ ಛಲವಾದಿ ನಾರಾಯಣಸ್ವಾಮಿಯವರು ಜಾತಿ ಗಣತಿಯನ್ನ ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಗೊತ್ತಿಲ್ಲ. ಮುಸ್ಲಿಮರನ್ನ ರಾಜಕೀಯವಾಗಿ ಬಳಸಿಕೊಳ್ಳಿಕ್ಕೆ ಜಾತಿ ಗಣತಿಯನ್ನ ಮಾಡಲಾಗಿದೆ. ಜಾತಿ ಗಣತಿಯಲ್ಲಿ ಮುಸಲ್ಮಾನರು ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ ಅಂತ ತಿಳಿಸಲಾಗಿದೆ. ಇನ್ನು ಹಿಂದುಳಿದವರು, ಒಕ್ಕಲಿಗರು, ಲಿಂಗಾಯತರು ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ಇದ್ದಾರೆ. ಆದ್ದರಿಂದ ಬಿಜೆಪಿ ಇದೇ 17ರಂದು ಸಚಿವ ಸಂಪುಟ ಸಭೆ ಇದೆ. ಆ ಸಚಿವ ಸಂಪುಟ ಸಭೆಯಲ್ಲಿ ಏನ್ ಚರ್ಚೆ ಆಗುತ್ತೆ ನೋಡೋಣ. ಇದೊಂದು ಸರ್ವಸಮ್ಮತವಲ್ಲದ ಜಾತಿ ಗಣತಿ. ಇನ್ನು ಈಗ ಒಕ್ಕಲಿಗರಿಗೆ ಕೂಡ ಸಾಕಷ್ಟು ಅನ್ಯಾಯವಾಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಡ್ಯಾಮೇಜ್ ಕಂಟ್ರೋಲ್ ವರ್ಕೌಟ್ ಆಗಲ್ಲ ಅಂತ ಹೇಳಿದ್ದಾರೆ. ಇನ್ನು ವಕ್ಫ್ ಮಸೂದೆಯನ್ನ ನಾವು ರಾಜ್ಯದಲ್ಲಿ ಜಾರಿ ಮಾಡಲ್ಲ ಎಂಬ ಜಮೀರ್ ಅಹ್ಮದ್ ಹೇಳಿಕೆ ವಿಚಾರ ಮಾತನಾಡಿದಂತಹ ಛಲವಾದಿ ನಾರಾಯಣಸ್ವಾಮಿ, ವಕ್ಫ್ ಆಸ್ತಿಯನ್ನ ಲೂಟಿ ಮಾಡ್ತಾ ಇದ್ದಾರೆ, ಬಡವರಿಗೂ ಸಹ ಇದರ ಲಾಭ ಸಿಗಬೇಕು. ವಕ್ಫ್ ಮಸೂದೆಯನ್ನ ಕೇಂದ್ರ ಚರ್ಚೆ ಮಾಡಿ ಪಾಸ್ ಮಾಡಿದೆ. ಕೇಂದ್ರದ ನಿರ್ಧಾರವನ್ನ ರಾಜ್ಯಗಳು ಪಾಲನೆ ಮಾಡಬೇಕು. ಕೇಂದ್ರ ಸರ್ಕಾರ ಸುದೀರ್ಘವಾದ ಚರ್ಚೆಯನ್ನ ಮಾಡಿದೆ. ಕೇವಲ ಕೆಲವರ ಪಾಲು ಆಗಬಾರ್ದು, ವಕ್ಫ್ ಆಸ್ತಿ ಸಿಕ್ಕ ಸಿಕ್ಕವರ ಪಾಲು ಆಗ್ಲಿಕ್ಕೆ ಬಿಡಬಾರ್ದು ಅಂತ ಹೇಳಿದ್ದಾರೆ.
ಆ ಸಮುದಾಯಗಳಿಗೆ ಹೆಚ್ಚಿನ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇವೆ. ಆ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಪ್ಪಾಣಿಗೆ ಬಂದ ಈಗ 100 ವರ್ಷದ ಸಂಭ್ರಮವನ್ನು ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ನಾವು ಮಾಡ್ತಿದ್ವಿ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳೊಂದು ಮಾತನ್ನು ಹೇಳಿದ್ದನ್ನು ನಾನು ಕೇಳಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದವರು ಸಾವರ್ಕರ್, ಆದರೆ ಕಾಂಗ್ರೆಸ್ಸಿನ ಮೇಲೆ ಆಪಾದನೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ, ಈ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಖಾತ್ರಿಪಡಿಸಿದರೆ, ಇದಕ್ಕೆ ಸಾಕ್ಷೀಕರಿಸಿದರೆ, ನಾನು ನಾಳೆ ಅವರು ಯಾವತ್ತು ಸಾಕ್ಷೀಕರಿಸ್ತಾರೋ ಆವತ್ತು ನನ್ನ ವಿರೋಧ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಒಂದು ಸಮಯ ಅವರು ಸಾಕ್ಷೀಕರಿಸಲಿಲ್ಲ ಅಂತಂದರೆ ಮುಖ್ಯಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು, ರಾಜಕೀಯ ಸನ್ಯಾಸ ತೆಗೆದುಕೊಳ್ಬೇಕು. ಈ ಚಾಲೆಂಜನ್ನು ಅವರು ಒಪ್ಕೊಳ್ಬೇಕು. ಅವರು ಮುಖ್ಯಮಂತ್ರಿಗಳು, ಅವರ ಬಗ್ಗೆ ನಮಗೂ ಗೌರವ ಇದೆ, ಬೇರೆಯವರು ಕೂಡ ಗೌರವಿಸ್ತಾರೆ, ಯಾಕೆಂದರೆ ಮುಖ್ಯಮಂತ್ರಿಗಳು ಅಂತ. ಆಮೇಲೆ ಈ ವಿಶೇಷವಾಗಿ ಅವರ ಬಗ್ಗೆ ಜನ ಒಂದಷ್ಟು ಗೌರವ ಮರ್ಯಾದೆಯನ್ನು ಕೊಡ್ತಾರೆ, ಯಾಕೆಂದರೆ ಅವರ ನಡವಳಿಕೆ ಮೊದಲಿಂದ ಹಾಗೆ ಬಂದಿರತಕ್ಕಂಥ ಕಾರಣಕ್ಕೆ. ಈಗೇನಾದರೂ ಮಹದೇವಪ್ಪ ಈ ಮಾತನ್ನು ಹೇಳಿದರೆ, ಬಾಬಾ ಸಾಹೇಬ್ ಅವರೇ ಪತ್ರ ಬರೆದಿದ್ದಾರೆ, ಸಾವರ್ಕರ್ ನನ್ನನ್ನು ಸೋಲಿಸಿದ್ರು ಅಂತ ಪತ್ರ ಬರೆದಿದ್ದಾರೆ ಅಂತೇಳಿ ಪ್ರಿಯಾಂಕ್ ಖರ್ಗೆ ಹೇಳಿದರೆ ಯಾರೂ ಒಪ್ಪೋದಿಲ್ಲ.
ಮಹದೇವಪ್ಪ ಹೇಳಿದರೆ ಯಾರೂ ಒಪ್ಪೋದಿಲ್ಲ. ಅದೇ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹೇಳಿದ್ರೆ ಓ ಇರಬೇಕು, ಯಾಕಂದರೆ ಸಿದ್ದರಾಮಯ್ಯ ಆ ರೀತಿ ನಡ್ಕೊಳ್ಳಲ್ಲ, ಸುಳ್ಳು ಹೇಳಲ್ಲ ಅಂತ. ಆದರೆ ಇವತ್ತು ಸಿದ್ದರಾಮಯ್ಯನವರು ಯಾಕೆ ಈ ರೀತಿ ಸುಳ್ಳು ಹೇಳಿದ್ದಾರೆ? ಇವರ ಸುಳ್ಳಿಗೆ ಪ್ರೇರೇಪಣೆ ಯಾರು? ಸದನದಲ್ಲಿ ಒಂದು ಪ್ರಶ್ನೆ ಬಂತು. ಮಾನ್ಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಒಂದು ಪತ್ರ ತಗೊಂಡು ಬಂದರು, 4 ಪೇಜ್ ಇದೆ ಅದು, ನನ್ನ ಹತ್ರ ಇದೆ ಪತ್ರ ಈಗಲೂ. ಅದು ಕಮಲ್ಕಾಂತ್ ಅನ್ನೋರು ಒಂದು ಅಂಬೇಡ್ಕರ್ ಅವರಿಗೆ 13/1/52 ಒಂದು ಪತ್ರ ಬರೆದಿರ್ತಾರೆ. ಇವರು 18/1/52 ಅವ್ರಿಗೆ ಪ್ರತ್ಯುತ್ತರ ಬರೀತಾರೆ. ಅದರಲ್ಲಿ ಯಾರೋ ಹೀಗೆ ಹೇಳಿದ್ರು ಅನ್ನೋ ಮಾತು ಪ್ರಸ್ತಾಪ ಆಗಿರುತ್ತೆ. ಅದಕ್ಕೆ ಇರ್ಬೋದು, ನನಗೆ ಗೊತ್ತಿಲ್ಲ. ಅವರು perhaps the Azgaonkar was with me, he was telling that ಯಾರೋ ಇನ್ನೊಬ್ಬರ ಹೆಸರನ್ನ ಹೇಳಿ ಪಾಟೀಲ್ ಅನ್ನೋರು ಹಿಂಗೆ ಹೇಳಿದ್ರು ನನ್ನ ಹತ್ರ ಅನ್ನೋದನ್ನು ಅವ್ರು ಹೇಳ್ತಾರೆ. ಅಂದರೆ ಅವ್ರ ಚರ್ಚೆ ಬರುತ್ತಷ್ಟೇ, ನನ್ನನ್ನು ಇವರು ಸೋಲಿಸಿದ್ರು ಅಂತ ಹೇಳಲಿಲ್ಲ. ಇವರೇನು ಹೇಳ್ತಾರೆ, ಕಮ್ಯುನಿಸ್ಟ್ ಪಕ್ಷದ ಡಾಂಗೆಯವರು ಸಾವರ್ಕರು ಇಬ್ಬರು ಒಟ್ಟು ಸೇರಿ ನನ್ನನ್ನು ಸೋಲಿಸಿದ್ರು ಅಂತ, ಸಾವರ್ಕರು ಇಬ್ಬರು ಒಟ್ಟು ಸೇರಿ ನನ್ನನ್ನು ಸೋಲಿಸಿದ್ರು ಅಂತ ಅಂಬೇಡ್ಕರ್ ಅವರೇ ನೇರವಾಗಿ ಬರೆದು ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ರು. ಆದರೆ ನೀವು ಪ್ರಿಯಾಂಕಾ ಖರ್ಗೆ ಅವರನ್ನ ಒಬ್ಬ ಮುಖ್ಯಮಂತ್ರಿಯಾಗಿ ನೀವು ಅವ್ರನ್ನ ಆದರ್ಶ ಅಂತ ಪಾಲಿಸ್ತೀರಿ ಪ್ರಿಯಾಂಕಾ ಖರ್ಗೆ ಅವ್ರನ್ನ, ಅಥವಾ ಪ್ರಿಯಾಂಕಾ ಖರ್ಗೆ ಅವ್ರನ್ನ ನಿಮ್ಮ ಗುರುಗಳಾಗಿ ಮಾಡ್ಕೊಳ್ತೀರಿ? ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಎಷ್ಟು ದೊಡ್ಡ ಎತ್ತರದ ವ್ಯಕ್ತಿ, ಯಾರೋ ಹೇಳಿದ್ದ ಸುಳ್ಳನ್ನು ನೀವು